ಪ್ರವಾಸಿ ತಾಣಗಳ ಮೇಲೆ ಯಾವ ರೀತಿಯಾಗಿ?
ಸೊ ಬೆಳಗಾವಿ ಜಿಲ್ಲೆಯಾದ್ಯಂತ 31ನೇ ತಾರೀಕು ಏನು ವರ್ಷ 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 ಆಚರಣೆ ಮಾಡ್ತಾರೆ. ಪೊಲೀಸ್ ಇಲಾಖೆಯಿಂದ ನಾವು ಎಲೆಕ್ಷನ್ದು ಸಮಯದಲ್ಲಿ ಏನು ಚೆಕ್ ಪೋಸ್ಟನ್ನು ಮಾಡಿದ್ವಿ, ಸುಮಾರು 40ರಿಂದ 45 ಜನ, 45 ಚೆಕ್ ಪೋಸ್ಟು. ಆ ಥರ ಪ್ರತಿ ಜಿಲ್ಲೆ, ಎಲ್ಲ ಜಿಲ್ಲೆಯಲ್ಲಿ ಕೂಡ, ಎಲ್ಲ ಜಿಲ್ಲೆಯಾದ್ಯಂತ ಕೂಡ ನಾವು ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಿದ್ವಿ. ಪ್ರತಿ ಚೆಕ್ ಪೋಸ್ಟಲ್ಲಿ ಕೂಡ 4ರಿಂದ 5 ಜನ ಸಿಬ್ಬಂದಿ ಇರ್ತಾರೆ. ಅವರಿಗೆ ರಿಫ್ಲೆಕ್ಟರ್ ಜಾಕೆಟ್ಸು ಇರುತ್ತೆ, ಬಾಡಿ ಓರ್ನ್ ಕ್ಯಾಮ್ರಾ ಇರುತ್ತೆ, ಮತ್ತು ಬ್ಯಾಟನ್ಸು ಇರುತ್ತೆ, ಮತ್ತು ಜಿಗ್ಜಾಗ್ ಬ್ಯಾರಿಕೇಡನ್ನು ಹಾಕೊಂಡಿರ್ತೀವಿ. ಸೊ ಯಾರು ಕೂಡ ಇದರಲ್ಲಿ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಕುಂತು ಕೇಕೆ ಹಾಕ್ತಾ ಓಡಾಡ್ತಿರ್ತಕ್ಕಂಥದ್ದಾಗಲಿ, ಜಾಸ್ತಿ ಕುಡಿದು ಬಿಟ್ಟು ಗಲಾಟೆ ಮಾಡ್ತಕ್ಕಂಥದ್ದು ಏನಿರ್ತ ಅವರೆಲ್ಲರ ಮೇಲೆ ಕೂಡ ಕಾನೂನು ರೀತಿಯಿಂದ ಕ್ರಮ ತಗಂತೀವಿ. ಈಗ ಆಲ್ರೆಡಿ ನಿನ್ನೆ ನಾನು ಇಲ್ಲಿ ಬೆಳಗಾಂ ಜಿಲ್ಲೆ ಅಂತ ಒಂದೇ ದಿನಕ್ಕೆ 80 ನಾವು ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಅನ್ನ ನಿನ್ನೆ ನಾವು ದಾಖಲು ಮಾಡ್ಕೊಂಡಿದ್ವಿ. ಅದು ಕೂಡ 3ನೇ ತಾರೀಕುವರೆಗೂ ಕೂಡ ಕಂಟಿನ್ಯೂ ಆಗುತ್ತೆ. ಯಾರು ತೊಂದರೆ ಏನು ಕೊಡ್ತಾರೆ ಅವ್ರ ಮೇಲೆಲ್ಲ ಕೂಡ ಕಠಿಣ ಕ್ರಮನ ತಗೊಂತೀವಿ. ಈ ಎಲ್ಲೆಲ್ಲಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ರೆಸಾರ್ಟ್ದವರು ಏನು ನ್ಯೂ ಇಯರ್ನ ಆಚರಣೆ ಮಾಡೋದಕ್ಕೆ ಏನು ತಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ಕಡ್ಡಾಯವಾಗಿ ಅನುಮತಿಯನ್ನ ಪಡೆದಿರ್ತಕ್ಕಂಥದ್ದಾಗಬೇಕು. ಅಲ್ಲಿ ಬಂದಿರತಕ್ಕಂಥವ್ರು ಯಾರು ಬರ್ತಾರೆ ಅವರಿಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದಾಗಬೇಕು. ಯಾರು ಬರ್ತಾರ, ಒಳಗಡೆ ಯಾರು ಇರ್ತಾರ, ಮತ್ತೆ ಎಲ್ಲಿ ಅವರು ಏನು ಪ್ಲೇಸ್ ಆಫ್ ಎಂಜಾಯ್ಮೆಂಟ್ ಮಾಡಿದಾರ ಇದಕ್ಕೆ ಅಲ್ಲಿ ಕಂಪಲ್ಸರಿಯಾಗಿ CCTV ಹಾಕೊಂಡಿರ್ಬೇಕು. ಎಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರ್ತಾ ಕಡ್ಡಾಯವಾಗಿ ತಮ್ಮ ಸಿಬ್ಬಂದಿನ ನೇಮಿಸಿಕೊಂಡಿರ್ಬೇಕು, ಮತ್ತೆ ಅಲ್ಲಿ ಬೋರ್ಡ್ ಕೂಡ ಹಾಕಿರ್ತಕ್ಕಂಥದ್ದು ಆಗ್ಬೇಕು. ಸೊ ಒಟ್ಟಾರೆಯಾಗಿ ಶಾಂತಿಯಿಂದ ಏನು ಆಚರಣೆ ಮಾಡೋದಕ್ಕೆ ಕ್ರಮ ಇರಬೇಕು. ಪೊಲೀಸ್ ಇಲಾಖೆ ಎಲ್ಲ ಕ್ರಮಗಳನ್ನು ತಗಂತದೆ. ಅಶಾಂತಿ ಮೂಡ್ತಕ್ಕಂಥವ್ರು ಯಾರು, ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಯಾರು ಮಾಡ್ತಾರೋ ಅವ್ರ ಮೇಲೆ ಕಾನೂನಡಿಯಲ್ಲಿ ಕಠಿಣ ಕ್ರಮನ ನಾವು ತಗೊಂತೀವಿ.
ಈಗ ಗೋಕಾಕ್ ಫಾಲ್ಸ್ ಇದೆ, ಮತ್ತೆ ಖಾನಾಪುರದಲ್ಲಿ ಕೆಲವೊಂದು ಹಿಲ್ಸ್
ಏರಿಯಾಗಳು
ಆಮೇಲೆ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತಿಂದನೇ ಕೂಡ ನಾವು ಸಿಬ್ಬಂದಿನ ನೇಮಿಸ್ಕೊಂಡಿದ್ದೀವಿ. ಯಾಕಂದ್ರೆ ಒಂದು ರಿಲಿಜಿಯಸ್ ಇವತ್ತಿರೋದ್ರಿಂದ ಕೂಡ ಸಾರ್ವಜನಿಕರು ಎಲ್ಲರೂ ಭೇಟಿ ಕೊಡ್ತಾರೆ. ಗೋಕಾಕ್ ಫಾಲ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅದ್ರ ಜೊತೆಗೆ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ನಮ್ದು ಖಾನಾಪುರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದು ಬೇರೆ ಬೇರೆ ರೆಸಾರ್ಟ್ ಇದೆ ಮತ್ತು ಇಲ್ಲಿ ಏರಿಯಾಸ್ ಇದೆ. ಅಲ್ಲಿ ಕೂಡ ನಾವು ಕಳೆದ ಸಲನೂ ಚೆಕ್ ಪೋಸ್ಟ್ ಹಾಕೊಂಡಿದ್ವಿ, ಈ ಸಲ ಕೂಡ ಚೆಕ್ ಪೋಸ್ಟ್ ಹಾಕೊಂಡಿದ್ವಿ. ಮತ್ತೆ ಇವತ್ತು ಖಾನಾಪುರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಇನ್ಸ್ಪೆಕ್ಟರ್ ಅವರು, DSP ಅವರು ಪ್ರತಿಯೊಂದು ರೆಸಾರ್ಟಿಗೂ ಭೇಟಿ ನೀಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ಏನು ಲೋಪದೋಷಗಳಿದಾವೆ ಮತ್ತೆ ಅವ್ರೇನು ಅನುಮತಿ ಪಡೆದಿಲ್ಲ ಅಂತಂದ್ರೆ ಅದನ್ನ ಬಂದ್ ಮಾಡೋದಕ್ಕೆ ಹೇಳಿದ್ವಿ. ಮತ್ತೆ ಅಲ್ಲಿ CCTV ಹಾಕೋದು, ಸಫಿಶಿಯಂಟ್ ಲೈಟಿಂಗ್ ಇರ್ತಕ್ಕಂಥದ್ದು, ಯಾರಿಗೂ ಕೂಡ ಹೋದವರಿಗೆ ಏನು ತೊಂದರೆ ಆಗದ ರೀತಿಯಿಂದ ಅವ್ರು ಏನು ಕ್ರಮ, ಸೆಕ್ಯೂರಿಟಿ ಕ್ರಮ ತಗೊಂಡಿರ್ಬೇಕು, ಆ ತರ ಕ್ರಮ 100% ಎನ್ಫೋರ್ಸ್ ಮಾಡಕ್ಕೆ ಹೇಳಿದ್ವಿ. ಆ ಥರ ಯಾರು ಕ್ರಮ ತಗೊಂಡ್ರೆ ಅಲ್ಲಿ ಈ ತರ ಯಾವುದೋ ರೀತಿಯಿಂದ ಪಾರ್ಟಿನ ಏನು ಆಯೋಜನೆ ಮಾಡಿರ್ತಾರೆ ಅದನ್ನ ಬಂದ್ ಮಾಡ್ತಕ್ಕಂಥದ್ದು ಕ್ರಮನ ತಗೊಂತೀವಿ. ನಮ್ಮ ಜಿಲ್ಲೆಯಾದ್ಯಂತ ನಮಗೆ 5 KSRP ತುಕಡಿಗಳನ್ನ ಸ್ಯಾಂಕ್ಷನ್ ಮಾಡಿದೆ. ಅದ್ರ ಜೊತೆಗೆ ನಮ್ದು 10 ನಮ್ದು DR ತುಕಡಿಗಳನ್ನ ನೇಮಿಸ್ಕೊಂಡಿದ್ವಿ. ಅದ್ರ ಜೊತೆ 40ರಿಂದ 45 ಕಡೆ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ವಿ. ಒಟ್ಟು 5 DSP, 15 inspector, 55 sub inspector, ಒಟ್ಟು ಸಾವಿರಕ್ಕೂ ಹೆಚ್ಚು ಪೊಲೀಸು ಸಿಬ್ಬಂದಿಯಿಂದ ಯಾವುದೇ ರೀತಿಯಿಂದ ಅವಘಡ ರೀತಿ ಜರುಗದಂತೆ ಒಂದು ನ್ಯೂ ಇಯರ್ದು ಏನು ಬಂದೋಬಸ್ತ್ ಮಾಡಬೇಕಾಗಿದೆ. ಅವತ್ತಿಂದು ಅಪ್ ಟು 1 ಓ ಕ್ಲಾಕ್ವರೆಗೂ ಕೂಡ ಜನರಿಗೆ ನಾವು ನಾರ್ಮಲ್ ಆಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. 1 ಗಂಟೆ ನಂತರ ಕಠಿಣ ಕ್ರಮನ ತಗೊಂತೀವಿ.
ಈ ಸೌಂಡ್ ಸಿಸ್ಟಮ್ ಎಲ್ಲ
12 ಗಂಟೆ ಆದ್ಮೇಲೆ ಸೆಲೆಬ್ರೇಷನ್ ಅಂತ ಒಂದು ಹೆಸರಲ್ಲಿ ಬರ್ತಾರೆ ಸರ್ ಯುವಕರೆಲ್ಲ. ಸೊ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತಾರೆ, ಯಾವ ರೀತಿ ಸೆಲೆಬ್ರೇಷನ್ ಇರುತ್ತೆ ಮತ್ತು ಏನು ಯಾವ್ದಾದ್ರು ವೆಹಿಕಲ್ ಓಡಿಸೋದಾಗಿರ್ಬೋದು, ವಿಲ್ಲಿಂಗ್ ಮಾಡೋದಾಗಿರ್ಬೋದು, ಅಥವಾ ಯುವತಿಯರಿಗೆ ಚುಡಾಯಿಸುವಂಥದ್ದು, ಈ ಥರ ಘಟನೆಗಳು ಆಗದಂತೆ ಯಾವ ರೀತಿ
ಪ್ರತಿ ವರ್ಷ ನೋಡ್ತೀವಿ. ಮತ್ತೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಆಗಿರ್ಬೋದು, ಹೋಲ್ ಇಂಡಿಯಾ 1,70,000 ಜನ ನಾವು ಆಕ್ಸಿಡೆಂಟಲ್ಲಿ ಕಳ್ಕೊತಾ ಇದ್ವಿ. ಸೊ ನ್ಯೂ ಇಯರ್ ದಿನ ಪ್ರತಿ ವರ್ಷ ಕೂಡ ಜಾಸ್ತಿ ಇರುತ್ತೆ. ಕೆಲವೊಬ್ರು ವೀಲಿಂಗ್ ಮಾಡಿ ಗಾಡಿ ಓಡಿಸ್ತಾ ಇರ್ತಕ್ಕಂಥದ್ದು, ಕುಡಿದು ಬಿಟ್ಟು ಮೂರು ಮೂರು ನಾಲ್ಕು ನಾಲ್ಕು ಜನ ಗಾಡಿ ಮೇಲೆ ಓಡಿಸ್ತಾ ಇರ್ತಕ್ಕಂಥದ್ದು, ಇಂಟಾಕ್ಸಿಕೇಶನ್ ಇಂದ ಗಾಡಿ ಓಡಿಸೋದ್ರಿಂದ ಅವ್ರಿಗೇನು ಕಂಟ್ರೋಲ್ ಸಿಗೋದಿಲ್ಲ, ಈ ತರ ಸಾವು ಆಗ್ತಕ್ಕಂಥದ್ದು ಕಂಡು ಬಂದಿದೆ. ಸೊ ಅದನ್ನ ತಡೆಗಟ್ಟಬೇಕಂತ ಪೊಲೀಸ್ ಇಲಾಖೆಯವರು ಈಗ ಆಲ್ರೆಡಿ ಹೇಳಿದಂಗೆ ನಾವು ಚೆಕ್ ಪೋಸ್ಟ್ ಅನ್ನು ಹಾಕೊಂಡಿದ್ವಿ. ಮತ್ತೆ ಪ್ರತಿ ಚೆಕ್ ಪೋಸ್ಟ್ ಅಲ್ಲಿ ಕೂಡ ನಾವು ಬ್ರೆತ್ ಅನಲೈಸರ್ ಇದೆ, ಮತ್ತೆ ಟ್ರಾಫಿಕ್ ಫೈನ್ ಏನ್ ಹಾಕ್ಬೇಕು ಅದನ್ನ ಕೂಡ ನಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದೀವಿ. ಸೊ ಮೊನ್ನೆ ಕಳ್ಳತನ ಪ್ರಕರಣ ವರದಿ ಆಗಿರ್ತಕ್ಕಂಥದ್ದು ಇದೆ, ಮತ್ತೆ ಕಂಟಿನ್ಯೂಸ್ ಆಗಿ 2 ಅಥವಾ 3 ಮನೆ ಆಗಿರ್ತಕ್ಕಂಥದ್ದು. ಬಟ್ ನಮ್ಮಲ್ಲಿ ಒಂದು ಏನು 40ರಿಂದ 45 ಗ್ರಾಮ್ ಹೋಗಿತ್ತು. ಅವ್ರು ಬಂದು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಕಳ್ಳತನ ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ. ಸೊ ಇದು ಪ್ರತಿ ವರ್ಷ ನೋಡಿದ್ವಿ ಅಂತಂದ್ರು ಚಳಿಗಾಲದಲ್ಲಿ ಎಲ್ಲಾ ಕಡೆನೂ ಥ್ರೂ ಟು ಇಂಡಿಯಾ ಸ್ವಲ್ಪ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವರದಿ ಇದೆ. ಯಾಕಂದ್ರೆ ಜನ ಚಳಿಗೆ ಮಲಗಿರ್ತಾರ, ಬೇಗ ಎಚ್ಚರ ಆಗೋದಿಲ್ಲ. ಮತ್ತೆ ಎಂದು ಅಮಾವಾಸ್ಯೆ ಇರುತ್ತೆ, ಅಮಾವಾಸ್ಯೆಯಿಂದ ಮತ್ತೆ ಅಮಾವಾಸ್ಯೆ ಮುಂದೆ 2 ದಿವಸ ಇದು ರೊಟೀನಲ್ಲಿ ಪ್ರತಿ ಎಲ್ಲಿ ಕಡೆನೂ ಕಳ್ಳತನಗಳು ಜಾಸ್ತಿ ಆಗುತ್ತೆ. ಸೊ ನಾವು ಬೀಟನ್ನ ಜಾಸ್ತಿ ಮಾಡಿದ್ವಿ. ಮತ್ತೆ ನೈಟ್ ಟೈಮು ಓಡಾಡ್ತಕ್ಕಂಥವ್ರು ಯಾರು ಅನುಮಾನಾಸ್ಪದ ಓಡಾಡ್ತಾರೆ, ನಮ್ದು NCCT ಅನ್ನೋದ್ರಲ್ಲಿ ಅವ್ರು ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡಿ ಅವ್ರದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಅದಾಗೂ ಕೂಡ ಎಲ್ಲಿ ಬೇರೆ ಬೇರೆ ಕಡೆ ವರದಿ ಆಗಿರ್ತಕ್ಕಂಥದ್ದಿದೆ. ನಾವು ಕೂಡ್ಲೇನೆ ಅದನ್ನ ಪತ್ತೆ ಮಾಡ್ತೀವಿ. ಮತ್ತೆ ಮುಂದೆ ಆಗಲ ರೀತಿಯಿಂದ ಏನು ನಾವು ಕ್ರಮ ತಗೋಬೇಕು ಆ ಕ್ರಮನ ತಗೊಂತೀವಿ. ಮಹಂತೇಶ್ ಗುಂಜಿಕರ್ ಅಂತ, ಇವ್ರಿಗೆ 25 ವಯಸ್ಸು, ಇಲ್ಲಿ ಕಾಸ್ಬಾಗ್ ಬೆಳಗಾವಿ ಸಿಟಿಯಲ್ಲಿ ಇರ್ತಕ್ಕಂಥವ್ರು. ಇವರು LG company ಏನಿದೆ ಅಲ್ಲಿ ಸರ್ವಿಸ್ ಸೆಂಟರ್ದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವರು ಕಂಪನಿ ಕೆಲಸ ಮಾಡ್ತಕ್ಕಂಥ ಸುಮಾರು 22ರಿಂದ 25 ಜನ ಇದ್ದಾರೆ. ಇವರು ಪ್ರತಿ ವರ್ಷ ಕೂಡ ತಮ್ಮ ಕಂಪನಿಯಿಂದ ಬೇರೆ ಬೇರೆ ಊರಿಗೆ ಟೂರ್ ಹೋಗ್ತಾ ಇರ್ತಾರೆ ವರ್ಷಕ್ಕೊಂದ್ಸಲ. ಈ ವರ್ಷ ಏನ್ ಮಾಡ್ತಾರೆ, ಇಲ್ಲಿ ಖಾನಾಪುರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಮಟೆ ಜಂಗಲ್ ರೆಸಾರ್ಟ್ ಅಲ್ಲಿ 28ನೇ ತಾರೀಕಿಗೆ ಹೋಗ್ತಾರೆ. ಸೊ ಅವ್ರು 28 ನೈಟು ಎಲ್ಲ ಫ್ರೆಂಡ್ಸ್ 22 ಜನ ಫ್ರೆಂಡ್ಸ್ ಜೊತೆ ಹೋಗಿರ್ತಾರೆ. ಮತ್ತೆ 29ವರೆಗೂ ಕೂಡ ಅಲ್ಲೇ ಇರ್ತಾರೆ. 29ನೇ ತಾರೀಕು ಮಧ್ಯಾಹ್ನ ಸುಮಾರು 2ರಿಂದ 2:30 ಗಂಟೆಗೆ ಅವ್ರಿಗೆ ಸ್ವಿಮ್ಮಿಂಗ್ ಪೂಲ್ದಲ್ಲಿ ಮುಳುಗುತ್ತಿರ್ಬೇಕಾದ್ರೆ ಅವರು ತಗೊಂಡು ನೋಡ್ತಾರೆ ಫ್ರೆಂಡ್ಸು. ಸೊ ಅವ್ರು ಆಲ್ರೆಡಿ ಸ್ವಲ್ಪ ಸ್ವಲ್ಪ ಇನ್ನೂ ಪ್ರಜ್ಞಾ ಪೂರ್ತ ಸಂಪೂರ್ಣ ಪ್ರಜ್ಞಾಹೀನ ಸ್ಥಿತಿನ ಕಳ್ಕೊಂಡ್ ಬಿಟ್ಟಿರ್ತಾರೆ. ಅವ್ರನ್ನ ಕೂಡಲೇ ಅಲ್ಲಿಗೆ ಇರ್ತಕ್ಕಂಥ ಜಾಂಬೋಟಿ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಹೋಗೋದ್ರೊಳಗಡೆ ಅವ್ರದ್ದು ಡೆತ್ ಆಗಿರುತ್ತೆ. ಜಾಂಬೋಟಿ ಇರ್ತಕ್ಕಂಥ ಡಾಕ್ಟರ್ ಏನ್ ಹೇಳ್ತಾರೆ, ಇವರಿಗೆ ಇಮಿಡಿಯೇಟ್ಲಿ ಆಗಿ ಬೆಳಗಾವಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ರು ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದು ಟ್ರೀಟ್ಮೆಂಟ್ ನೋಡಿದಾಗ ಕೂಡ ಅವರು ಅಲ್ಲಿ ಡೆತ್ ಆಗಿರ್ತಕ್ಕಂಥದ್ದು ಇರುತ್ತೆ. ಸೊ ಅವರು ತಂದೆ ಬಂದುಬಿಟ್ಟು ಅಶೋಕ ಗುಂಜಿಕರ್ ಎಂಬರು ನಿನ್ನೆ ಬಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಇವರು ಸಾವಿನಲ್ಲಿ ಅನುಮಾನ ಇದೆ ಅಂತ ಒಂದು ಕೊಡ್ತಾರೆ. ಸೊ ನಾವು ಈಗ ಪೋಸ್ಟ್ ಮಾರ್ಟಮ್ ವರದಿ ಏನು ಬರುತ್ತೆ ಅದ್ರ ಮೇಲೆ ಮುಂದಿಂದು ಕ್ರಮನ ತಗೊಂತೀವಿ. ಲಕ್ಕಿಲಿ ಅವ್ರದ್ದು ಸಿಸ್ಟರ್ ಇರ್ತಕ್ಕಂತಾರೆ, ಅವ್ರದ್ದು ನರ್ಸ್ ಆಗಿ ಕೆಲಸ ಮಾಡಿರ್ತಾರೆ ಮತ್ತೆ ಅವ್ರಿಗೆಲ್ಲ ಕೂಡ ಇರುತ್ತೆ. ಸೊ ಅವರು ಕೂಡ ಎಲ್ಲ ಸಂಪೂರ್ಣ ಬಾಡಿನ ಪರಿಶೀಲನೆ ಮಾಡ್ತಾರೆ. ಯಾವುದೇ ರೀತಿಯಿಂದ ಗುರುತರವಾಗಿರ್ತಕ್ಕಂಥ ಒಂದು ಇಂಜುರಿ ಕಾಣಲ್ಲ ಬಾಡಿ ಮೇಲೆ. ಬಟ್ ಆದರೂ ಪೊಲೀಸವರು ನಾವು ಕೂಡ ಅನುಮಾನಾಸ್ಪದ ಸಾವಂತ ತಗೊಂಡಿದ್ವಿ. ಪೋಸ್ಟ್ ಮಾರ್ಟಮ್ ವರದಿ ಬಂದ ನಂತರ ಮುಂದಿಂದು ಕಾನೂನು ಕ್ರಮನ ತಗಂತೀವಿ. ಈ ಹಿನ್ನೆಲೆಯಲ್ಲಿ ಹೊಸ ವರ್ಷ ಆಚರಣೆ.
ಸರ್, ಒಂದು ನಿಮಿಷ.
ಸರ್, ಒಂದು ಅದರ ಕಂಟಿನ್ಯೂಸ್ ಈ ಖಾಸಗಿ ರೆಸಾರ್ಟ್ನಲ್ಲಿ ಏನಾದ್ರು CCTV footage ಈ ಥರ ಏನಾದ್ರು ಪರಿಶೀಲನೆ ಮಾಡ್ತಾರೆ?
ಅಲ್ಲಿ CCTV footage ಸಿಕ್ಕಿಲ್ಲ. ಮತ್ತೆ ಅವರು ಕೂಡ CCTV footage ಹಾಕಿರ್ತಕ್ಕಂಥದ್ದು ಕಂಡು ಬಂದಿಲ್ಲ. ಮತ್ತೆ ಅಲ್ಲಿ ಒಂದು ಬೋರ್ಡ್ ಇಡಬೇಕಾಗಿತ್ತು, ಸ್ವಿಮ್ಮಿಂಗ್ ಪೂಲು ಎಲ್ಲಿ ಇರುತ್ತೆ ಕಂಪಲ್ಸರಿಯಾಗಿ ಸ್ವಿಮ್ಮಿಂಗ್ ಪೂಲ್ದು ಬೋರ್ಡ್ ಇಡ್ತಕ್ಕಂಥದ್ದು ಅವ್ರದ್ದು ರೆಸಾರ್ಟ್ದವ್ರದ್ದು ತಪ್ಪಿದೆ. ಮತ್ತೆ ಕಂಪಲ್ಸರಿ ಯಾರು ಡೇ ಟೈಮ್ದಲ್ಲಿ ಇರ್ತಕ್ಕಂಥ ಸ್ವಿಮ್ಮಿಂಗ್ ಪೂಲ್ದಲ್ಲಿ it is the duty, ಒಬ್ಬರ ಕಂಪಲ್ಸರಿ ಟ್ರೈನರ್ ಇರ್ತಾರೆ, ಯಾರು ರೆಸ್ಕ್ಯೂ ಪರ್ಸನ್ ಇರ್ತಾನೆ ಅವ್ರನ್ನ ನೇಮಿಸ್ತಕ್ಕಂಥದ್ದು ಅವರು ರೆಸಾರ್ಟರ್ ಮಾಡಬೇಕಾಗಿತ್ತು. ಎರಡೂ ಲೋಪದೋಷನೂ ಇದೆ. ಅವ್ರಿಗೆ ಆಲ್ರೆಡಿ ಕೂಡ ನಾವು ಕಾರಣಗಳ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ವಿ. ಮತ್ತೆ ಅವ್ರ ಮೇಲೆ ಏನು ಈ ಪ್ರಕರಣದಲ್ಲಿ ಕಾನೂನು ಕ್ರಮ ತಗೋಬೇಕು, ಆ ಕ್ರಮನ 100% ಆಗಿ ಯಾರು ಓನರ್ ಇದ್ದಾರೆ, ರಜಪೂತ್ ಅಂತಿದ್ದಾರೆ, ಅವ್ರ ಮೇಲೆ ಕ್ರಮನ ತಗೊಂತೀವಿ.